ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪಾಲಿಗೆ ಇಂದು ಬಿಗ್ ಡೇ. ಅತ್ಯಾಚಾರ ಪ್ರಕರಣದಲ್ಲಿ ಕೋರ್ಟ್ ತೀರ್ಪನ್ನ ಪ್ರಕಟಿಸುತ್ತೆ ಇವತ್ತು. ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ಈ ಒಂದು ಕೇಸ್ ದಾಖಲಾಗಿತ್ತು. ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 4 ಕೇಸ್ಗಳು ದಾಖಲಾಗಿತ್ತು. ಮೈಸೂರಿನ ಕೆಆರ್ ನಗರದ ಮೂಲದ ಸಂತ್ರಸ್ತೆ ನೀಡಿದ್ದ ಒಂದು ದೂರಿದು. ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಎಸಗಿ ವಿಡಿಯೋ ಮಾಡಿರತಕ್ಕಂಥ ಒಂದು ಆರೋಪ. 376, 376 2N, 354A, 354B, 354C, 506, 201 ಹಾಗೂ IT act 66 ಇದರ ಅಡಿಯಲ್ಲಿ ದಾಖಲಾಗಿದ್ದ ಈ ಒಂದು ಕೇಸ್. ಪ್ರಕರಣದ ತನಿಖೆಯನ್ನ ನಡೆಸಿ ಸಿಐಡಿ ಎಸ್ಐಟಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತ್ತು. ಸುಮಾರು 2000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಿಐಡಿ ಎಸ್ಐಟಿ ಸಲ್ಲಿಸಿತ್ತು. 123 ಸಾಕ್ಷ್ಯಗಳನ್ನ ಸಿಐಡಿ ಎಸ್ಐಟಿ ಸಂಗ್ರಹಿಸಿತ್ತು. ಸಿಐಡಿ ಇನ್ಸ್ಪೆಕ್ಟರ್ ಶೋಭಾ ನೇತೃತ್ವದ ತಂಡದಿಂದ ಈ ಒಂದು ತನಿಖೆ ನಡೆಯಿತು. 2024 ಡಿಸೆಂಬರ್ 31ರಿಂದ ಕೋರ್ಟ್ ಟ್ರಯಲ್ ಆರಂಭಿಸಿ ಪ್ರಕರಣ ಸಂಬಂಧ 23 ಸಾಕ್ಷಿಗಳ ವಿಚಾರಣೆಯನ್ನ ಕೋರ್ಟ್ ನಡೆಸಿದೆ. ವಿಡಿಯೋ ಕ್ಲಿಪ್ಗಳ ಬಗ್ಗೆ ಎಫ್ಎಸ್ಎಲ್ ವರದಿಗಳು ಉಲ್ಲೇಖ ಆಗಿದೆ. ಕೃತ್ಯ ನಡೆದ ಸ್ಥಳ ಮಹಜರು ವರದಿಗಳ ಪರಿಶೀಲನೆ ಕೂಡ ನಡೆದಿದೆ. ಟ್ರಯಲ್ ಆರಂಭವಾದ 7 ತಿಂಗಳಲ್ಲಿ ವಿಚಾರಣೆ ಪೂರ್ಣಗೊಂಡಿದೆ. ಎಸ್, ಇವತ್ತು ಪ್ರಜ್ವಲ್ ರೇವಣ್ಣ ಪಾಲಿಗೆ ಬಿಗ್ ಡೇ ಅಂತಾನೆ ಹೇಳಬಹುದು. ಮೈಸೂರಿನ ಕೆಆರ್ ನಗರ ಮೂಲದ ಸಂತ್ರಸ್ತೆ ನೀಡಿರತಕ್ಕಂಥ ಒಂದು ದೂರು ಇದು. ದೂರಿನ ಮೇಲೆ ತನಿಖೆ ನಡೀತು. ಸಿಐಡಿ ಎಸ್ಐಟಿ ತಂಡ ತನಿಖೆಯನ್ನ ಮಾಡುತ್ತೆ.